ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿಯಾಸ್. ಎಲ್ರಿಗೂ ರಾತ್ರಿಯ ವಂದನೆಗಳನ್ನ ತಿಳಿಸ್ತೇನೆ. ಏನಕ್ಕೆ ಅಂದರೆ ಟೈಮ್ ಬಂದು ಇವಾಗ ನೋಡಿ ಇಲ್ಲಿ ಗಮನಿಸಿಲಿ, ಪ್ರತಿಯೊಬ್ಬರೂ ಟೈಮು ನೋಡಿ ಇಲ್ಲಿ ಇಲ್ಲಿದೆ ಟೈಮ್ ಬಂದು, ಓಕೆನಾ. ಇಲ್ಲೂ ಕೂಡ ಇದೆ, ಗಮನಿಸಿ. ಇಲ್ಲಿ ಲೈವಲ್ಲಿದ್ದೀನಿ, ಸ್ಟಿಲ್ ರನ್ನಿಂಗಲ್ಲಿದೆ ಲೈವ್ ಟ್ರೇಡು. ಹನ್ನೊಂದು ಗಂಟೆ ಐವತ್ತ ಆರು ನಿಮಿಷ ಆಗ್ತಾಯಿದೆ. ಡೇಟ್ ಬಂದು ಇವತ್ತು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದು, ಓಕೆನಾ. ಹದಿನಾಲ್ಕನೇ ತಾರೀಕು. ಜಸ್ಟ್ ಇನ್ನೊಂದು ನಾಲ್ಕು ನಿಮಿಷ ಹೋಯ್ತಂದರೆ ಹದಿನಾಲ್ಕನೇ ತಾರೀಕಿಂದ ಹದಿನೈದನೇ ತಾರೀಕಿಗೆ ಬರ್ತೇವೆ, ಓಕೆನಾ. ಹದಿನೈದನೇ ತಾರೀಕಿಗೆ ಬರ್ತೇವೆ. ಓಕೆ, ಎಲ್ರಿಗೂ ರಾತ್ರಿಯ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಲೈವನ್ನು ಮಾಡೋ ಉದ್ದೇಶ ಏನಪ್ಪ ಅಂದರೆ ವೆರಿ ಸಿಂಪಲ್ಲು ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ಒಂದು ಟ್ರೇಡನ್ನು ಐಡೆಂಟಿಫಿಕೇಷನ್ ಮಾಡಿದ್ದೀವಿ, ಇಲ್ಲೂ ಕೂಡ ಐಡೆಂಟಿಫಿಕೇಷನ್ ಮಾಡಿದ್ವಿ. ಎಕ್ಸಾಕ್ಟಾಗಿ ಬಂದು ಫಸ್ಟ್ ಟಾರ್ಗೆಟ್ ನಮ್ದು ಏನೇನಿತ್ತು ಆ ಟಾರ್ಗೆಟ್ನ ರೀಚ್ ಆಗಿ ಎಗೈನ್ ಮಾರ್ಕೆಟ್ ವಾಪಸ್ ಹೋಯಿತು. ಇದನ್ನು ನಮ್ಮ ಸ್ಟೂಡೆಂಟ್ಗಳಿಗೆ ಎಲ್ಲರಿಗೂ ಕೊಟ್ಟಿದ್ದೆ. ಅದೇ ರೀತಿ ಎರಡನೇ ಟಾರ್ಗೆಟಲ್ಲೂ ಕೂಡ ಎರಡನೇ ಸಲ ಟ್ರೇಡ್ನ ಅನಾಲಿಸಿಸ್ ಮಾಡಿಬಿಟ್ಟು ಲೈವಲ್ಲಿ ಕೊಟ್ಟಿರುವಂಥದ್ದು. ಆ ಲೈವಲ್ಲಿ ಫೈನಲ್ ಟಾರ್ಗೆಟ್ ಈ ಪಾಯಿಂಟ್, ಫೈನಲ್ ಟಾರ್ಗೆಟ್ ಈ ಪಾಯಿಂಟು, ಇದನ್ನು ಯಾವ ಥರ ಅನಾಲಿಸಿಸ್ ಮಾಡಿಕೊಟ್ಟಿದ್ದೆ ಅನ್ನೋದು ನಮ್ಮ ಸ್ಟೂಡೆಂಟ್ಗಳಿಗೆ ಇನ್ನೂ ಗೊತ್ತಿಲ್ಲ. ಏನಕ್ಕೆ ಅಂದರೆ ಈ ಭಾನುವಾರ ಅಂದರೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದರಂದು ನಡೆಯುವ second class, already first class ಆಗಿದೆ, ಇವಾಗ ಸೆಕೆಂಡ್ ಕ್ಲಾಸ್ ನಡೀತಾ ಇದೆ ಅವ್ರದ್ದು. ಆ ಸೆಕೆಂಡ್ ಕ್ಲಾಸಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಹಾಗಾದರೆ ಇದನ್ನೆಲ್ಲನೂ ನಮ್ಮ ಸ್ಟೂಡೆಂಟ್ಗಳಿಗೆ ಕೊಟ್ಟಿದ್ದೀನ ಇಲ್ವಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಏನಕ್ಕೆ ಅಂದರೆ ಸುಮ್ಮನೆ ನಾವೊಂದು ಟ್ರೇಡ್ ಮಾಡೋದು, ಅವ್ರಿಗೊಂದು ಹೇಳೋದು, ಈ ಥರ ತುಂಬ ಜನ ಮಾಡ್ತಾರೆ. ಬಟ್ ಆದರೆ ನಮ್ಮ ಸ್ಟೂಡೆಂಟ್ಗಳಿಗೆ ನಾವು ಏನನ್ನ ಕೊಡ್ತೇವೆ ಅದನ್ನೇ ಹೇಳಿಕೊಡ್ತೇವೆ, ನಾನೇನನ್ನ ಮಾಡ್ತೇನೆ ಅದನ್ನೇ ತಿಳಿಸಿಕೊಡ್ತೇನೆ. ನೋಡಿ ಇಲ್ಲಿ ಜಸ್ಟ್ ಎಸ್ ಎಲ್ ಪಾಯಿಂಟು ಮುನ್ನೂರ ನಲವತ್ತ ಆರು ಪಾಯಿಂಟ್ ಅಷ್ಟೇ, ಜಸ್ಟ್ ಎಸ್ ಎಲ್, ಓಕೆನಾ. ಟಾರ್ಗೆಟ್ ಬಂದು ನಾವು ಸಾವಿರದ ನಾನ್ನೂರ ಐವತ್ತ ನಾಲ್ಕು ಪಾಯಿಂಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅಂದರೆ almost one is to four risk ರಿವಾರ್ಡನ್ನು expect ಮಾಡ್ತಾ ಇದ್ದೀವಿ. One is to four already one is to four risk reward done and dusted ಆಗಿದೆ, ಆಲ್ರೆಡಿ ಡನ್ ಆ್ಯಂಡ್ ಡಸ್ಟೆಡ್ ಆಗಿದೆ, ಓಕೆನಾ. ಆಲ್ರೆಡಿ ಡನ್ ಆ್ಯಂಡ್ ಡಸ್ಟೆಡ್ ಆಗಿದೆ. ಟೈಮನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆ ಐವತ್ತ ಎಂಟು ನಿಮಿಷ, ಓಕೆನಾ. ಇನ್ನೇನು ಐವತ್ತು ಐವತ್ತೊಂಬತ್ತು ನಿಮಿಷ ಆಗೋಯ್ತು ನೋಡಿ. ಇಲ್ಲಿ ಹನ್ನೊಂದು ಗಂಟೆ ಐವತ್ತ ಒಂಬತ್ತು ನಿಮಿಷ ಆಗಿದೆ. ಇನ್ನೊಂದು ಫಿಫ್ಟಿ ಸೆಕೆಂಡ್ ಕಂಪ್ಲೀಟ್ ಆಯ್ತಂದರೆ ಆಲ್ಮೋಸ್ಟ್ ಹದಿನೈದನೇ ತಾರೀಕಿಗೆ ಬರ್ತೇವೆ. ಹಾಗಾದರೆ ನೋಡಿ, ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅನಾಲಿಸಿಸ್ ಮಾಡಿದ್ದೀನಲ್ಲ, ಇದನ್ನು ನಮ್ಮ ಸ್ಟೂಡೆಂಟ್ಗಳು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದಾರೆ ಈ ಬ್ಯಾಚಲ್ಲಿ.
ಆರ್ಡರ್ ಬ್ಲಾಕ್ ಬ್ಯಾಚಲ್ಲಿ, self made Ashok order block ಬ್ಯಾಚಲ್ಲಿ twenty five members ಇದ್ದಾರೆ. ಆ ಟ್ವೆಂಟಿ ಫೈವ್ ಮೆಂಬರ್ಸ್ಗೂ ಕೊಟ್ಟಿದ್ದೀವಾ ಇಲ್ವಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ, ತುಂಬ ಮುಖ್ಯ ಆಗುತ್ತೆ. ಓಕೆನಾ? ನೋಡಿ, ಟಾರ್ಗೆಟ್ ರೀಚ್ ಆದಮೇಲೆ ಕೊಟ್ಟರೆ ಹೆಂಗಿರುತ್ತೆ? ಎರಡು ಥರದ್ದು ಕೊಡ್ಬೋದಾಗಿರುತ್ತೆ. ಒಂದು ಮಾರ್ಕೆಟ್ ನೋಡಿ, ಇಲ್ಲಿ ಇದ್ದಾಗ ಕೊಡ್ಬೋದು ಒಂದು, ಇದು ಬೆಸ್ಟ್ ಆಗುತ್ತಾ? ಇಲ್ಲಿದ್ದಾಗ ಕೊಡಬೇಕು, ಇದು ಬೆಸ್ಟ್ ಆಗುತ್ತಾ? ಎರಡನೇದು ನೋಡಿ, ಇಲ್ಲೆಲ್ಲೋ ಕೆಳಗಡೆಗೆ ಬಂದ ಬಂದ್ಬಿಟ್ಟಿರುತ್ತೆ, ಇಲ್ಲಿ ಬೆಸ್ಟ್ ಆಗುತ್ತಾ? ಇದು ಫಸ್ಟ್ ಒನ್ನ, ಇದು ಸೆಕೆಂಡ್ ಒನ್ನ, ಯಾವ್ದು ಬೆಸ್ಟ್ ಆಗುತ್ತೆ? ಆಲ್ಮೋಸ್ಟ್ ಇದು ಬೆಸ್ಟ್ ಅಲ್ವಾ? ಇಲ್ಲಿ ಇದ್ದಾಗಲೇ ಕೊಡೋದು ಬೆಸ್ಟ್ ಅಲ್ವಾ? ನೋಡಿ, ಟೈಮನ್ನು ಕೂಡ ಗಮನಿಸಿ. ಇಲ್ಲಿ ಟೈಮ್ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ಶನಿವಾರಕ್ಕೆ ಬೆಳೆದು ಶನಿವಾರಕ್ಕೆ ಬಂದ್ಬಿಟ್ಟಿದ್ದೀವಿ. ಇವಾಗ ಬೆಳಿಗ್ಗೆ ಅಲ್ವಾ, ಎ ಎಮ್ಗೆ ಬಂದ್ಬಿಟ್ಟಿದ್ದೀವಿ. ಪಿ ಎಮ್ಮಿಂದ ಎ ಎಮ್ ಅಂದರೆ ಬೆಳಿಗ್ಗೆ, ಬಟ್ ರಾತ್ರಿ ರಾತ್ರಿಯ ಟೈಮಿನ ಬೆಳಗ್ಗೆ ಇದು. ಓಕೆನಾ? ಅದರಿಂದ ಅರ್ಥ ಮಾಡ್ಕೊಳ್ಳಿ, ಹದಿನೈದನೇ ತಾರೀಕಿಗೆ ಆಲ್ರೆಡಿ ಬಂದಾಯಿತು. ನೋಡಿ, ನಾವು ಇಲ್ಲಿ ಕೊಟ್ಟರೆ ಬೆಸ್ಟಾ, ಇಲ್ಲಿ ಕೊಟ್ಟರೆ ಬೆಸ್ಟಾ? ನಮ್ಮವು ಟ್ರೇಡೆಲ್ಲ ಆಲ್ಮೋಸ್ಟ್ ಯಾವ ಥರ ಇರುತ್ತೆ ಅಂದರೆ, ಇಲ್ಲ ಟಾಪಲ್ಲಿರುತ್ತೆ, ಇಲ್ಲ ಬಾಟಮಲ್ಲಿರುತ್ತೆ. ಇಲ್ಲ ಟಾಪನ್ನು ಕ್ಯಾಚ್ ಮಾಡ್ತೀವಿ, ಇಲ್ಲ ಬಾಟಮನ್ನು ಕ್ಯಾಚ್ ಮಾಡ್ತೀವಿ. ನೆಕ್ಸ್ಟ್ ನಮ್ಮದು ಸ್ಟ್ರಾಟಜಿ ಬಂದು ಇದನ್ನೇ ಹೇಳ್ಕೊಡೋವಂಥದ್ದು ಈ ವೀಕ್, ಅಂದರೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇದನ್ನು ತಿಳಿಸ್ಕೊಡ್ತೇವೆ. ಹಾಗಾದರೆ ಇದನ್ನು ನಾನು ಎಲ್ಲಿ ಅನಾಲಿಸಿಸ್ ಮಾಡಿ ಕೊಟ್ಟಿದ್ದೀನಿ ಅನ್ನೋದು ಮುಖ್ಯ ಆಗುತ್ತೆ. ನಾನು ಇಲ್ಲಿ ಇಲ್ಲೇ ಕೊಟ್ಟಿರೋದು, ಹಾಗಾದರೆ ಕೊಟ್ಟಿದ್ದೀನ ಇಲ್ವಾ? ನೋಡಿ, ಇಷ್ಟು ಕ್ಯಾಂಡಲ್ನ ಜ್ಞಾಪಕ ಮಾಡಿ ಇಟ್ಕೊಂಡಿರಿ, ಇಷ್ಟು ಕ್ಯಾಂಡಲ್ನ ಇಲ್ಲೇ ಕೊಟ್ಟಿರೋ ಅಂಥದ್ದು. ಬನ್ನಿ ಹಾಗಾದರೆ WhatsApp ಲ್ಲಿ ಟ್ವೆಂಟಿ ಫೈವ್ ನಮ್ಮ ವಿದ್ಯಾರ್ಥಿಗಳು, ಇಪ್ಪತ್ತೈದು ಜನ ನಮ್ಮ ವಿದ್ಯಾರ್ಥಿಗಳು ಈ ಕೋರ್ಸನ್ನು ತಗೊಂಡಿದ್ದಾರೆ. ಆ ಇಪ್ಪತ್ತ ಐದು ಜನಕ್ಕೂ ಕೂಡ ಕೊಟ್ಟಿದ್ದೀವಿ, ಇಪ್ಪತ್ತೈದು ನಮ್ಮ ಸ್ಟೂಡೆಂಟ್ಸ್ಗಳಿಗೂ ಕೂಡ ಕೊಟ್ಟಿದ್ದೀವಿ. ಬನ್ನಿ ಹಾಗಾದ್ರೆ ಅಲ್ಲಿ ಏನು ಕೊಟ್ಟಿದ್ದೀವಿ, ಸೀಕ್ರೆಟ್ಸ್ ಇದು. ಬಂಧುಗಳೇ, ನಮ್ಮ WhatsApp ಗೆ ಬಂದಿದ್ದೀವಿ. WhatsApp ಲ್ಲಿ ನೋಡಿ, ಪ್ರತಿಯೊಬ್ಬ ನಮ್ಮ ಸ್ಟೂಡೆಂಟನ್ನು ಕೂಡ ಇಂಡಿವಿಜುವಲ್ ಆಗಿದ್ದಾರೆ. ಇನ್ನೂ ಅವರು ಕ್ಲಾಸ್ ಮುಗಿದ ಮೇಲೆ ಗ್ರೂಪ್ ಕಾರ್ಡ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಸಪ್ರೇಟ್ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರಿಗೂ ಕೂಡ ಪೋಸ್ಟ್ ಮಾಡಿದ್ದೀನಿ. ಏನು ಪೋಸ್ಟ್ ಮಾಡಿದ್ದೀನಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ತೋರಿಸ್ತೀನಿ ನೋಡಿ ನಿಮಗೆ ಪ್ರತಿಯೊಬ್ಬರು. ನೋಡಿ, ಇಲ್ಲಿ ನಮ್ಮ ಬಸಯ್ಯವರು ಬ್ಯಾಂಗ್ಳೂರಿಂದ, ಇವರು November twenty two thousand twenty ಫೋರಲ್ಲಿ ನಮ್ಮ ಆರ್ಡರ್ ಫ್ಲೋಗೆ ಜಾಯಿನ್ ಆಗಿದ್ದವರು. ಇವಾಗ ಅವರು ಆರ್ಡರ್ ಬ್ಲಾಕಿಗೆ ಜಾಯಿನ್ ಆಗಿದ್ದಾರೆ. ಫಸ್ಟ್ ಅದನ್ನು ಓಪನ್ ಮಾಡ್ತೀನಿ. ಏನು ಹಾಕಿದ್ದಾರೆ? Yes yes I am waiting for Sunday ಅಂತಂದರೆ ಯೂಟ್ಯೂಬ್ ಲೈವ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಸರ್ ಅಂತಂದರೆ. ಹೌದು, ಇವತ್ತು ಯೂಟ್ಯೂಬ್ ಲೈವು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು, ಮಾಡೋದಕ್ಕಾಗಲಿಲ್ಲ. ಓಕೆ, ನೋಡಿ ಇಲ್ಲಿ ಇವತ್ತಿನ ಟ್ರೇಡ್ನ ಅನಾಲಿಸಿಸ್ ಮೂಲಕ ಬಳಸಿದ ಪವರ್ಫುಲ್ ಕಾನ್ಸೆಪ್ಟನ್ನು ಈ ಭಾನುವಾರ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಲೈವ್ ಕ್ಲಾಸ್ನಲ್ಲಿ ಸಂಪೂರ್ಣವಾಗಿ ವಿವರಿಸುತ್ತೇವೆ. ಭಾನುವಾರ ಬೆಳಗ್ಗೆ ಟೆನ್ ಎ ಎಮ್ಗೆ ಸರಿಯಾಗಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಕೊಟ್ಟಿರೋಂಥದ್ದು. Powerful man will come with powerful mind set, market will respect that power. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಓಕೆ, ಹಾಗಾದರೆ ಎಷ್ಟು ಗಂಟೆ ಕೊಟ್ಟಿದ್ದೀವಿ, ಏನನ್ನ ಕೊಟ್ಟಿದ್ದೀವಿ ನೋಡಿ. ಹಾಗೆ ಮೇಲೆ ಹೋಗ್ತೀನಿ. ಜಸ್ಟ್ ಟಾರ್ಗೆಟ್ ರೀಚ್ ಆಗಿರೋದು ಬಿಟ್ಬಿಡಿ, ಟಾರ್ಗೆಟ್ ರೀಚ್ ಆಗಿರೋದು. ಬನ್ನಿ ಹಾಗಾದರೆ, ಹಾಂ ಓಕೆನಾ, ಇಲ್ಲಿದೆ ನೋಡಿ, ನೋಡಿ ಬಟ್ ಇಲ್ಲಿದೆ ನೋಡಿ. ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ, ನೋಡಿ, ಟೈಮನ್ನು ಕೂಡ ಗಮನಿಸಿ, ಹತ್ತು ಗಂಟೆ ನಲವತ್ತ ಆರು ನಿಮಿಷಕ್ಕೆ ಕೊಟ್ಟಿರುವಂಥದ್ದು, ಹತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ಕೊಟ್ಟಿರುವಂಥದ್ದು. ಏನನ್ನು ಕೊಟ್ಟಿದೆಯೋ ಅದು ತುಂಬ ಮುಖ್ಯ ಆಗುತ್ತೆ. ನೋಡೋಣ, ಓಪನ್ ಮಾಡ್ತೇನೆ. ನೋಡಿ ಇಲ್ಲಿ ಬಂಧುಗಳೇ, ನೋಡಿ ಇಲ್ಲಿ ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ. That's a secret. ನೋಡಿ, ಈ ಟ್ರೇಡಿಂಗ್ ಸೀಕ್ರೆಟ್ನ ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡ್ರೆ ಮಾತ್ರ ನೋಡಿ ಇಲ್ಲಿ ಟೈಮ್ ಎಲ್ಲಾನು ಯಾವ ಪಾಯಿಂಟಲ್ಲಿದೆ, ಪ್ರೈಸ ಯಾವ ಪಾಯಿಂಟಲ್ಲಿದೆ, ರಿಸ್ಕ್ ಪಾರ್ಟಲ್ಲಿದೆ, ರಿಸ್ಕ್ ಪಾರ್ಟಲ್ಲಿದೆ, ರಿಸ್ಕ್ ಪಾರ್ಟಲ್ಲಿ ಇದ್ದಾಗಲೇ ಕೊಟ್ಟಿದ್ದೀವಿ. ಟಾರ್ಗೆಟ್ ಅಲ್ಲಿಗೆ first target, second target, third target. ಅರ್ಥ ಆಗ್ತದೆಯಾ? Ashok order block, self made Ashok order block concept. ಓಕೆನಾ? ಇದಾದಮೇಲೆ ಪ್ರತಿಯೊಬ್ಬರು ನೋಡ್ಕೊಳ್ಳಿ, ಪ್ರತಿಯೊಂದನ್ನು ಇದೆ. ಇದಾದಮೇಲೆ ನೋಡಿ ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ, ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ನೋಡಿ ಇಲ್ಲಿ ಫಸ್ಟ್ ಟಾರ್ಗೆಟ್ ರೀಚ್ ಆಗಿದೆ. ನೋಡೋಣ ಅದನ್ನು, ಅದನ್ನು ಝೂಮ್ ಮಾಡೋಣ. ಓಕೆ, ನೋಡಿ ಇಲ್ಲಿ S L three forty six points ಇದೆ. ಓಕೆನಾ? ಎಷ್ಟಿದೆ? ನಾನ್ನೂರ ಅರವತ್ತಾರು point running. First target done and dusted, first target done and dusted. ಓಕೆನಾ? First target done and dusted. Okay, ಅದಾದಮೇಲೆ ಹನ್ನೊಂದು ಗಂಟೆ ಎರಡು ನಿಮಿಷ ಕೊಟ್ಟಿರೋವಂಥದ್ದು. ನೆಕ್ಸ್ಟ್ ಟೈಮು, ಟೈಮನ್ನು ನೋಡ್ಕೊಳ್ಳಿ, ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷ, ರಾತ್ರಿ ಹನ್ನೊಂದು ಗಂಟೆ. ಇವಾಗ ಬಂದು ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷ ಆಗ್ತದೆ, ಆರು ನಿಮಿಷ ಆಗ್ತದೆ. ಸ್ಟಿಲ್ ವರ್ಕೌಟ್. ನಮ್ಮ ಸ್ಟೂಡೆಂಟ್ಗಳಿಗೆ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಸಪೋರ್ಟ್ ಇಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ ಬಂಧುಗಳೇ. ಇಲ್ಲಿ ನೋಡಿ, ಇಲ್ಲಿ thousand three hundred plus plus points B T C. ಓಕೆನಾ? ಟೈಮನ್ನು ಕೂಡ ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಅಂದರೆ ಅರ್ಥ ಮಾಡ್ಕೊಳ್ಳಿ, ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಆದ್ರೂ ಕೂಡ ನಮ್ಮ ಜೊತೆ ಲೈವಲ್ಲಿದ್ದಾರೆ WhatsApp ಲ್ಲಿ. ಏನಕ್ಕೆಂದರೆ ನಾವು ಸಪೋರ್ಟ್ ಕೊಡೋ ಹೊತ್ತಿಗೆ ಅವರು ಪ್ರತಿಯೊಂದನ್ನು ಗಮನಿಸ್ತಾ ಇದ್ದಾರೆ. ಇದು ತುಂಬ ಮುಖ್ಯವಾದದ್ದು, ತುಂಬಾ ಮುಖ್ಯವಾದದ್ದು. ಒಬ್ಬರಲ್ಲ, ಎಲ್ಲರನ್ನೂ ಕೂಡ, ಎಲ್ಲರನ್ನೂ ಕೂಡ. ಓಕೆನಾ? ಹಾಗಾದರೆ ಬನ್ನಿ ಈ ಚಾರ್ಟನ್ನು ಓಪನ್ ಮಾಡಿ ತೋರಿಸ್ತೇನೆ ನೋಡಿ. Power of technical analysis, power of thousand three hundred points. ನೋಡಿ ಇಲ್ಲಿ thousand three hundred three hundred thirty one points ಲೈವಲ್ಲಿ running, ಲೈವಲ್ಲಿ second target ಒಂದು ರೀಚ್ ರೀಚ್ ಆಗಿದೆ. ಈ ಥರ ಪ್ರತಿಯೊಂದನ್ನು ಕೊಡ್ತಾ ಇರ್ತೀವಿ, ಪ್ರತಿಯೊಂದನ್ನು, ಒಬ್ರಿಗಲ್ಲ. ಇವಾಗ ನೋಡಿ ನಮ್ಮ ಯೋಗೇಶ್ ಮೈಸೂರಿಂದ ಅವ್ರು ಹಾಕಿದ್ದಾರೆ, ಏನು ಇಲ್ಲಿ ಮೆಸೇಜ್ ಹಾಕಿದ್ದಾರೆ ನೋಡೋಣ, ಅವ್ರು ಅಲ್ಲೇನು ಹಾಕಿದ್ದೀವಿ. ಇವರೊಬ್ಬರದ್ದು ನಿಮಗೆ ತೋರಿಸ್ತೆ. ಇದನ್ನು ಓಪನ್ ಮಾಡಿಲ್ಲ ಅಲ್ಲ ಯೋಗೇಶ್ ಮೈಸೂರು ಅವ್ರದ್ದು. ನೋಡಿ ಓಪನ್ ಮಾಡ್ತೀನಿ, ಅಲ್ಲೇನು ಕೊಟ್ಟಿದ್ದೀನಿ, ಯಾಕೆ ಬರೀ ಒಬ್ರಿಗೆ ಕೊಟ್ಟಿದ್ರೆ. ಇಲ್ಲಿ ನೋಡಿ ಓಪನ್ ಮಾಡ್ತೇನೆ ನೋಡಿ, ಇಲ್ಲಿ ಅಲ್ಲೇನು ಹಾಕಿದ್ದೀವಿ, ಭಾನುವಾರ ಕ್ಲಾಸಸ್ ಇದೆ ರೆಡಿಯಾಗಿ ಅಂತ ಹಾಕಿದ್ದೀವಿ. ಅದಕ್ಕೆ ಅವರು ಓಕೆ ಅಂತ ಹಾಕಿದ್ದಾರೆ. ನೋಡಿ ಅವ್ರಿಗೂ ಕೂಡ ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ ಪ್ರತಿಯೊಂದನ್ನು ಕೊಟ್ಟಿದ್ದೀವಿ. ಓಕೆ, ಮಧ್ಯದಲ್ಲಿ ತಗೊಳ್ಳೋಣ, ಮಧ್ಯದಲ್ಲಿ ಯಾರ್ದಾದ್ರೂ ಒಬ್ಬರದು ಮಧ್ಯದಲ್ಲಿ ನೋಡಿ ಎಷ್ಟು ಜನ ಇಲ್ಲಲ್ಲ ನೋಡಿ. ಇವತ್ತಿನ ಟ್ರೇಡ್ನ ಅನಾಲಿಸಿಸ್ ಬರೀ ಇದೆಲ್ಲನೂ ಗಮನಿಸಿ, ಇದೆಲ್ಲನೂ ಗಮನಿಸಿ.
ನೋಡಿ ಇಲ್ಲಿ ತೊಗೊತೇನೆ ಲಾಸ್ಟ್ ಒನ್. ಇದನ್ನು ನೋಡಿ ಇಲ್ಲೇನಿದೆ, ಟಾರ್ಗೆಟ್ ಡನ್ ಬಂಧುಗಳೇ, ಟಾರ್ಗೆಟ್ ಡನ್ ಆಗಿದೆ ಬಂಧುಗಳೇ. ಒಂದೇ ನಿಮಿಷ ಲೈವಲ್ಲಿ ನೋಡಿ ಇಲ್ಲಿ ಬಂಧುಗಳೇ, ಟಾರ್ಗೆಟ್ ಡನ್ ಆಗಿದೆ. ಟಾರ್ಗೆಟ್ ಡನ್ ಅಂಡರ್ಸ್ಟ್ಯಾಂಡ್, ಕಂಪ್ಲೀಟಾಗಿ ಟಾರ್ಗೆಟ್ ಡನ್ ಅಂಡರ್ಸ್ಟ್ಯಾಂಡ್ ಬಂಧುಗಳೇ. ನೋಡ್ತಾ ಇದ್ದೀರಲ್ವ, ಟಾರ್ಗೆಟ್ ಅಂತೂ ನಮ್ಮದು ಫೈನಲ್ ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ. Thousand ಫಿಫ್ thousand four hundred fifty four points, ಸಾವಿರದ ನಾನ್ನೂರ ಐವತ್ತ ನಾಲ್ಕು ಪಾಯಿಂಟ್ಸ್ ಕಂಪ್ಲೀಟಾಗಿ ಡನ್ ಅಂಡರ್ಸ್ಟ್ಯಾಂಡ್ ಆಗಿದೆ. ಸಿಂಪಲ್ ಟ್ರೇಡಿಂಗ್ ಕಾನ್ಸೆಪ್ಟ್ ಬಂಧುಗಳೇ, ಕಾಂಪ್ಲಿಕೇಟೆಡ್ ಇಲ್ಲ, ಸಿಂಪಲ್ ಆಗಿ ಅಪ್ಲೈ ಮಾಡಿರುವಂಥದ್ದು. Thousand four hundred fifty four points done and dusted. ನೋಡಿ ಆವಾಗಲೇ ಕಿರಣ್ ಅವರು ಲಾಸ್ಟ್ ಇವ್ರಿಗೆ ಹಾಕಿರುವಂಥದ್ದು ನೋಡಿ, ಅವರೂ ಕೂಡ ನೋಡಿದ್ದಾರೆ. ಇಪ್ಪತ್ತ್ಮೂರು ತರ್ಟಿ ಅಂದರೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹಾಕಿದ್ದೀವಿ. ಇವ್ರಿಗೇನು ಕೊಟ್ಟಿದ್ದೀವಿ, ಟೈಮು ಎಲ್ಲ ಇದೆ ನೋಡಿ ಇಲ್ಲಿ. ಇವ್ರಿಗೂ ಕೂಡ ಟೈಮನ್ನು ಕೂಡ ಗಮನಿಸಿ, ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕೊಟ್ಟಿರುವಂಥದ್ದು, ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ನೋಡಿ ಇಲ್ಲಿ ಫಸ್ಟ್ ಟಾರ್ಗೆಟ್ ಡನ್. ಅದಾದಮೇಲೆ ನೋಡಿ ಇಲ್ಲಿ ಹತ್ತು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ನೋಡಿ ಇಲ್ಲಿ thousand three hundred plus plus points running ಇದೆ ಅಂತ ಹೇಳ್ಬಿಟ್ಟು ಲೈವ್ ಮಾರ್ಕೆಟ್ನಲ್ಲಿ ಕೊಟ್ಟಿರುವಂಥದ್ದು. ಅದಾದಮೇಲೆ ಈ ಮೆಸೇಜನ್ನು ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಪೋಸ್ಟ್ ಮಾಡಿದ್ದೀವಿ, ಎಲ್ಲರೂ ರೆಡಿಯಾಗಿ ಅಂತ. ಅರ್ಥ ಆಗ್ತಿದೆಯಾ? ಈ ಥರ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ನೋಡಿ ಇಲ್ಲೆಲ್ಲ ಹಾಕಿದ್ದೀವಲ್ಲ ಇವತ್ತಿನ ಟ್ರೇಡ್ನ ಅನಾಲಿಸಿಸ್. ನೋಡಿ ಇಲ್ಲಿ ಇವತ್ತಿನ ಟ್ರೇಡ್ನ ಅನಾಲಿಸಿಸ್ ಪ್ರತಿಯೊಬ್ಬ ನಮ್ಮ ಸ್ಟೂಡೆಂಟ್ಗಳಿಗೂ ಕೂಡ ಕೊಟ್ಟಿದ್ದೀವಿ. ಅರ್ಥ ಆಗ್ತಿದೆಯಾ? ಈ ಥರ ನಾವು ಲೈವ್ ಮಾರ್ಕೆಟ್ನಲ್ಲಿ ಪ್ರತಿಯೊಬ್ಬ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಸಪೋರ್ಟನ್ನು ಕೊಡ್ತಾ ಇರ್ತೀವಿ. ಅರ್ಥ ಆಯ್ತಲ್ಲ? ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇರ್ತೀವಿ. ಯಾರಾದರೂ ಇಂಟ್ರೆಸ್ಟ್ ಇತ್ತಂದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. Double nine eight zero four two three nine three eight. ಆಮೇಲೆ ಯಾರ್ಯಾರು ನಮ್ಮ ಸ್ಟೂಡೆಂಟ್ಸ್ಗಳು ನೋಡ್ತಾ ಇದ್ದೀರಾ, ನೀವೆಲ್ಲ ಅಟೆಂಡ್ ಮಾಡಿದ್ದೀರಲ್ವ, ನೀವು ಪ್ರತಿಯೊಬ್ಬರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಇದನ್ನು ಕೊಟ್ಟಿದ್ದೀವಾ ಇಲ್ವಾ ಅಂತ ಹೇಳ್ಬಿಟ್ಟು, ಇದನ್ನು ಕೊಟ್ಟಿದ್ದೀವಾ ಇಲ್ವಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರೂ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಬೇರೆಯವ್ರಿಗೆ ಅಟೆಂಡ್ ಆಗೋದಕ್ಕೆ ಹೇಳ್ತೀರಾ ಅದನ್ನು ಕೂಡ ತಿಳಿಸಿ. ಏಕೆಂದರೆ ನಿಮ್ಮ ಒಂದು ಅತ್ಯಮೂಲ್ಯವಾದ ಕಮೆಂಟು ಬೇರೆಯವ್ರಿಗೂ ಕೂಡ ಅತ್ಯಮೂಲ್ಯವಾದದ್ದು. ಅರ್ಥ ಆಯ್ತಲ್ಲ ಬಂಧುಗಳೇ? ನಮ್ಮದೇನಿದ್ದರೂ ಸ್ಟಾಕ್ ಮಾರ್ಕೆಟಲ್ಲಿ ಸತ್ಯವನ್ನು ತಿಳಿಸಿಕೊಡುವುದು, ನಮ್ಮದೇನಿದ್ರೂ ಸತ್ಯವನ್ನು ಮಾತ್ರ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ಇಂಚಿಂಚಾಗಿ ಪ್ರತಿಯೊಂದನ್ನು ತಿಳಿಸಿಕೊಡುವುದು ಅಂತ ಹೇಳ್ತಾ ಈ ಒಂದು ಚಾರ್ಟ್ನ ಇನ್ಫಾರ್ಮೇಷನ್ನನ್ನು, ಅಂದರೆ ನಾನು ಏನು ಅನಾಲಿಸಿಸ್ ಮಾಡಿರ್ತೀನಿ ಅದನ್ನು ಪ್ರತಿಯೊಬ್ಬರಿಗೂ ಕೊಟ್ಟಿರೋ ಅಂಥದ್ದನ್ನ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಅದನ್ನು ನೀವು ಕೂಡ ಕಣ್ಮುಂದೆ ನೋಡ್ತಾ ಇದ್ದೀರಿ ಅಂತ ಹೇಳ್ತಾ ಈ ಒಂದು ಸೆಷನ್ನ ಕ್ಲೋಸ್ ಮಾಡ್ತೀನಿ. ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಖಂಡಿತ ನೀವು ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.